ನಾವು ಅವರಿಗೆ ಮರ್ಯಾದೆ ಕೊಡ್ತಾ ಹೋದ್ರೆ, ನಾವು ಅವರಿಗೆ ಮರ್ಯಾದೆ ಕೊಡ್ತೇ ಹೋದ್ರೆ ನಮ್ಮ ಅವ್ರ ದಬ್ಬಾಳಿಕೆ ಹೆಚ್ಚಾಗ್ತಾ ಇದೆ ಅಣ್ಣ. ಅಂತ ಶ್ರೀಮಂತರಿಗೆ ತಕ್ಕ ಪಾಠ ಕಲಿಸಲೇಬೇಕಣ್ಣ, ತಕ್ಕ ಪಾಠ ಕಲಿಸಲೇಬೇಕು.
ನೀನ್ ಹೇಳೋದೆಲ್ಲ ನಿಜ, ಆದ್ರೆ ಆ ದುಷ್ಟ ಸಾಹುಕಾರ ಯಾವ ಹೊತ್ತಿನಲ್ಲಿ ಏನ್ ಮಾಡ್ತಾನೆ ಅನ್ನೋದು ನನಗೂ ತಿಳಿತಾ ಇಲ್ಲ. ನೋಡು, ಅರ್ಜುನ ಬರುವ ಹೊತ್ತಾಯ್ತು. ಈ ವಿಷಯ ಅವನಿಗೆ ಯಾವ್ದು ಕಾರಣಕ್ಕೂ ಹೇಳಬಾರ್ದು ಹೇಳಬಾರ್ದು. ಯಾಕಂದ್ರೆ ಅವನು ಮೊದಲೇ ಮುಂಗೋಪಿ. ಸಿಟ್ಟಿನ ಸಮಯದಲ್ಲಿ ಏನ್ ಮಾಡ್ತಾನೋ ಅವನಿಗೂ ತಿಳಿಯೋದಿಲ್ಲ.
ಅದು ನೋಡಿ ಮಾವ, ನೆಲ್ಸೋ ಅಷ್ಟರಲ್ಲಿ ಅರ್ಜುನ್ ಮಾವ ಈ ಕಡೆ ಬರ್ತಾ ಇದ್ದಾರೆ.
ಉಳ್ಳವರು ಶಿವಾಲಯ ಮಾಡಿ ಹರು ನಾನೇನು ಮಾಡಲಯ್ಯ ಕಡುಬಡವ ನಾನು. ಎನ್ನ ಕಾಲೇ ಕಂಬ ದೇಹವೇ ದೇಗುಲ, ಎನ್ನ ಶಿರವೇ ನಿನ್ನ ದೇಗುಲದ ಹೊನ್ನ ಕಲಸ ಕಾಣ ಕೂಡಲ ಸಂಗಮ ದೇವ. ಅಣ್ಣ, ಈ ಮಾತನ್ನ ನನಗೆ ಸಾವಿರ ಸಾರಿ ಹೇಳಿ ಬುದ್ಧಿ ಹೇಳ್ತಾ ಇದ್ರಿ ನೀವು. ಬಡವರು ಹೆಂಗ್ ಬದುಕಬೇಕು ಅಂದ್ರ ಬಡವರು ಬದುಕುವುದನ್ನು ನೋಡಿ ಶ್ರೀಮಂತರು ಉರ್ಕೊಂಡು ಸಾಯ್ಬೇಕು, ಹಂಗ ಬದುಕಬೇಕು ಅಂತ ಹೇಳ್ತಾ ಇದ್ರಿ. ಆದ್ರೆ ಇವತ್ತು ನೀನ ಕಣ್ಣೀರ್ ಹಾಕಕತ್ತಿಯಲ್ಲ, ನಾ ಏನಾಗಿದೆ ನಿನಗೆ?
ಏನಿಲ್ಲಪ್ಪ ಅರ್ಜುನ, ಹಾಗೇನಿಲ್ಲ. ಆ, ನಮ್ ಶಂಕರ ಫಸ್ಟ್ ಕ್ಲಾಸ್ ನಲ್ಲಿ ಪಾಸ್ ಆಗಿದ್ದಾನಂತೆ, ಸಂತೋಷದ ಕಣ್ಣೀರಪ್ಪ.
ಶಂಕರ, ಬಡತನದ ಮನೆಯಲ್ಲಿ ಹುಟ್ಟಿದ್ರು ಕೂಡ ಬಿಕಾಂ ಪದವೀಧರನಾಗಿ ಈ ಊರಿಗೆ ಒಂದು ಕೀರ್ತಿ ತಂದೆಯಲ್ಲ, ತುಂಬಾ ಸಂತೋಷ ಕಣ.
ಅಣ್ಣ, ರಾಮಾಯಣದಲ್ಲಿ ಶ್ರೀರಾಮಚಂದ್ರ ತನ್ನ ತಮ್ಮ ಲಕ್ಷ್ಮಣನಿಗೆ ಆಶೀರ್ವಾದ ಮಾಡಿದ ಹಾಗೆ ಈ ನಿನ್ನ ತಮ್ಮ ಶಂಕರನಿಗೆ ಆಶೀರ್ವಾದ ಮಾಡೋಣ.
ಎದ್ದೇಳು ಶಂಕರ. ಶಂಕರ, ಸತ್ಯ, ನ್ಯಾಯ, ನೀತಿ, ಧರ್ಮವನ್ನ ಕಾಪಾಡುವ ದಕ್ಷ ಅಧಿಕಾರಿ ನೀನಾಗಿ ಬಾಳು.
ಮಾವ, ನೀವು ಹಾಮನೂರ ದ್ಯಾಮವ್ವನ ಜಾತ್ರೆಗೆ ಚಕ್ಕಡಿ ಸ್ಪರ್ಧೆಯಿಂದ ಹೋಗಿದ್ರಲ್ಲ, ಗೆದ್ಕೊಂಡ್ ಬಂದ್ಬಿಟ್ರಾ?
ಗಂಗಾ, ಹಿಂದೆ ಮಹಾಭಾರತದಲ್ಲಿ ಶ್ರೀಕೃಷ್ಣ ಅರ್ಜುನನಿಗೆ ಸಾರಥಿಯಾಗಿ ಪಾಂಡವರಿಗೆ ವಿಜಯವನ್ನು ತಂದುಕೊಟ್ಟ. ಕಾರಣ, ಪಾಂಡವರು ಸತ್ಯವಂತರು, ಈ ಭೂಮಿ ಮೇಲೆ ಬದುಕಿದ್ರೆ ಸತ್ಯ ನ್ಯಾಯ ಕಾಪಾಡ್ತಾರೆ ಅನ್ನೋ ಭರವಸೆ ಆ ಶ್ರೀಕೃಷ್ಣನಿಗೆ. ಆ ಗ್ರಾಮದೇವ ಮಾರುತೇಶ್ವರನ ಆಶೀರ್ವಾದ ನನ್ನ ಮೇಲಿರುವವರೆಗೆ ಇದೊಂದು ಚಕ್ಕಡಿ ಸ್ಪರ್ಧೆ ಅಲ್ಲ, ಸಾವಿರಾರು ಚಕ್ಕಡಿ ಸ್ಪರ್ಧೆ ಬಂದರೂ ಸೋಲೆನ್ನುವುದೇ ಬರದಿಲ್ಲ ನಿನ್ನ ಮಾವನ ಹಣೆಯಲ್ಲಿ. ಅಣ್ಣ, ಸೋಲಿನ ಚಕ್ರವ್ಯೂಹನ ಬೆಳೆಸಿ ವಿಜಯ ಮಾಲಿ ಧರಿಸಿ ಬಂದ ಈ ನಿನ್ನ ತಮ್ಮನಿಗೆ ಆಶೀರ್ವಾದ.
ಎದ್ದೇಳಪ್ಪ ಅರ್ಜುನ, ನನ್ನ ಆಶೀರ್ವಾದ ಸದಾ ಇರುತ್ತೆ. ಈ ಕೆಟ್ಟ ಪ್ರಪಂಚದಲ್ಲಿ ಹೆಣ್ಣು ಮಕ್ಕಳ ಮೇಲೆ ಅನ್ಯಾಯ ಅತ್ಯಾಚಾರ ಮಾಡುವವರಿಗೆ ಶಿವ ಸ್ವಪ್ನನಾಗು.
ಆಯ್ತಣ್ಣ, ಛತ್ರಪತಿ ಶಿವಾಜಿ, ಭಗತ್ ಸಿಂಗ್, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಹುಟ್ಟಿದ ನೆಲದಲ್ಲಿ, ವಿಶ್ವಗುರು ಅಣ್ಣ ಬಸವಣ್ಣ ಜನಿಸಿದ ನೆಲದಲ್ಲಿ, ಕನ್ನಡ ಕಂಡ ಅಪ್ರತಿಮ ಕಲಾವಿದ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಹುಟ್ಟಿದ ಈ ನಾಡಿನಲ್ಲಿ ಸತ್ಯ, ನ್ಯಾಯ, ನೀತಿ, ಧರ್ಮ ಕಾಪಾಡ್ತೀನಿ ಭವ್ಯ ಭಾರತದ ಹೆಮ್ಮೆಯ ಮಗನಾಗಿ.
ಅಬ್ಬಾ, ಈಗ ನಮ್ಮ ಮನೆ ಹೇಗ್ ಕಾಣ್ತಾ ಇದೆ ಗೊತ್ತಾ? ಹುಣ್ಣಿಮೆ ಮೇಲೆ ಚಂದ್ರನ ಬೆಳದಿಂಗಳು ಹೇಗಿರುತ್ತೋ ಹಾಲಿನಲ್ಲಿ ಸಕ್ಕರೆ ಕುಡಿಸಿ ಬೆಳೆದಂತಾಯ್ತು ಈ ನನ್ನ ಸಂಸಾರ.
ಹಾಗಾದ್ರೆ ಇದೇ ಸಂತೋಷದಲ್ಲಿ ಎಲ್ಲರೂ ಸೇರಿ ಹಾಡಾಡುವ.
ಕಾಲ ಮತ್ತೊಮ್ಮೆ ನಮಗಾಗಿ ಬಂತು, ನಮ್ಮ ಈ ಜೀವ ಒಂದಾಗಲೆಂದು. ಕಾಲ ಮತ್ತೊಮ್ಮೆ ನಮಗಾಗಿ ಬಂತು, ನಮ್ಮ ಈ ಜೀವ ಒಂದಾಗಲೆಂದು. ಕಷ್ಟ ಸುಖವೋ ಸೋಲು ಗೆಲುವೋ ನಮ್ಮ ಬದುಕಲ್ಲಿ ಒಂದಾಗಿದೆ. ಕಾಲ ಮತ್ತೊಮ್ಮೆ ನಮಗಾಗಿ ಬಂತು, ನಮ್ಮ ಈ ಜೀವ ಒಂದಾಗಲೆಂದು, ನಮ್ಮ ಈ ಜೀವ ಒಂದಾಗಲೆಂದು. ಈ ಲೋಕವೇ ಒಂದು ಚದುರಂಗವು, ಅದರಲ್ಲಿ ನಾವೆಲ್ಲ ಅಪಮಾತ್ರರು. ಮೇಲೆತ್ತಲು ಮತ್ತು ಕೆಳಗಾಗುವ ಈ ಆಟಕ್ಕೆ ಎಂದು ಕೊನೆಯಿಲ್ಲವು. ಎದುಗಳ ಶಕ್ತಿ ಹೊರಟಾಗ, ನಿಲ್ಲಲು ಇರುವಾಗ, ಕಾಲಚಕ್ರ ತಿರುಗು ನಮ್ಮನ್ನೆತ್ತಿ ಹಿಡಿದು, ಕಾಲಚಕ್ರ ತಿರುಗು ನಮ್ಮನ್ನೆತ್ತಿ ಹಿಡಿದು ನಾವೆಲ್ಲ ಒಂದಾಗುವ. ಕಾಲ ಮತ್ತೊಮ್ಮೆ ನಮಗಾಗಿ ಬಂತು, ನಮ್ಮ ಈ ಜೀವ ಒಂದಾಗಲೆಂದು. ಕಾಲ ಮತ್ತೊಮ್ಮೆ ನಮಗಾಗಿ ಬಂತು, ನಮ್ಮ ಈ ಜೀವ ಒಂದಾಗಲೆಂದು. ಲಾ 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 ಲಾ.
ಗಂಗಾ, ಬೇಗ ಅಡಿಗೆ ಮಾಡು, ಊಟ ಮಾಡಿ ನಾನು ಹೊಲಕ್ಕೆ ಹೋಗ್ಬೇಕು.
ಅರ್ಜುನ, ಅದು ನೀನು ಹೊಲಕ್ಕೆ ಹೋಗೋದು ಬೇಡಪ್ಪ. ಯಾಕಂದ್ರೆ ಹೊಲದಲ್ಲಿರೋ ಕೆಲಸ ಎಲ್ಲ ನಾನು ಮಾಡಿ ಮುಗಿಸಿದ್ದೀನಿ.
ಯಾಕಡ ಕೈ ಕೆಸರಾದರೆ ಬಾಯಿ ಮೊಸರು, ದುಡಿತವೇ ದುಡ್ಡಿನ ತಾಯಿ ಅಂತ ಪ್ರತಿನಿತ್ಯ ಪ್ರತಿಪಾದಿಸುವ ನೀನು ಇವತ್ತು ಹೊಲಕ್ಕೆ ಹೋಗೋದು ಬೇಡ ಅಂತಿದ್ಯಲ್ಲ, ಏನಾಗಿದೆ ನಿನಗೆ?
ಏನಿಲ್ಲಪ್ಪ, ಅದೇ ಹೇಳಿದ್ನಲ್ಲ, ಹೊಲದಲ್ಲಿರೋ ಕೆಲಸ ಎಲ್ಲ ನಾನು ಮಾಡಿ ಮುಗಿಸಿದ್ದೀನಿ.
ಅಣ್ಣ, ಇಪ್ಪತ್ತು ವರ್ಷಗಳಿಂದ ಯಾವತ್ತೂ ನಾನು ನನ್ನ ಮುಖನ ಕನ್ನಡಿಯಲ್ಲಿ ನೋಡ್ಕೊಳ್ಳಿಲ್ಲ. ಬದಲಾಗಿ ನಿನ್ನ ಮುಖದಲ್ಲಿ ನನ್ನ ಮುಖದ ಸಂತೋಷವನ್ನು ತಿಳಿದುಕೊಂಡವ. ಇವತ್ತು ನಿನ್ನ ಮುಖ ನೋಡ್ತಾ ಇದ್ರೆ ನಿನ್ನ ಮನಸ್ಸಿನಲ್ಲಿ ಏನೋ ನೋವು ಅಡಗಿದೆ, ಹೇಳಲ್ಲ ಏನು ಅಂತ ಶಂಕರ್, ನೀನಾದ್ರೂ ಹೇಳೋ.
ಅಣ್ಣ, ಅದು ಅದು ಆ ಸಾಹುಕಾರ. ಅಣ್ಣ, ನೀನೇ ಹೇಳ್ಬಿಡಣ್ಣ.
ಏನಿಲ್ಲಪ್ಪ, ಯಾಕೆ ಹೇಳ್ಬೇಕು ಅನ್ನೋದು ಅರ್ಥ ಆಗ್ತಾ ಇಲ್ಲ. ಅರ್ಜುನ, ಅದು ಏನಾಯ್ತಂದ್ರೆ,
ಹೇಳ್ದಿದ್ರೆ ನನ್ನ ಮೇಲೆ ಆಣೆ.
ಯಾಕೋ ಯಾಕೋ ಹಾಗೆ ಆಗ್ತಾ ಇದೆಯಾ? ಹೇಳ್ತೀನಿ, ನಾನೇ ಹೇಳ್ತೀನಿ.
ಹೇಳು,
ಆ ದುಷ್ಟ ಜೈರಾಜ್ ಸಾಹುಕಾರ
ಏನ್ ಮಾಡ್ದ?
ತನ್ನ ಆಸ್ತಿಯಲ್ಲಿ ಫ್ಯಾಕ್ಟ್ರಿ ಕಟ್ತಾ ಇದ್ದಾನೆ.
ಅದಕ್ಕೆ
ಅವನು ಫ್ಯಾಕ್ಟ್ರಿಗೆ ಹೋಗ್ಬೇಕಾದ್ರೆ ನಮ್ಮ ಮೂರು ಎಕರೆ ಜಮೀನು ಅಡ್ಡಾಗಿ ನಿಂತಿದೆ.
ಏನ್ ಮಾಡ್ಬೇಕು?
ಅದಕ್ಕೆ ಆ ಮೂರು ಎಕರೆ ಜಮೀನನ್ನ ನನಗೆ ಬಿಟ್ಟು ಬಿಡು ಅಂದ, ನನ್ನ ಹೆಸರಲ್ಲೇ ಕೊಟ್ಟು ಬಿಡು ಅಂದ. ಅಷ್ಟಕ್ಕೆ ನಾನು ಕೊಡೋದಿಲ್ಲ ಅಂದೆ. ಅಷ್ಟಕ್ಕೆ ನನ್ನ ಮಾತು ಕೇಳಿದೆ.
ಏನ್ ಮಾಡಿದ?
ನನ್ನ ಮೂರು ಎಕರೆ ಹೊಲಕ್ಕೆಲ್ಲ ಬೇಲಿ ಹಾಕಿಬಿಟ್ಟಪ್ಪ. ಅದ್ರಗೋಸ್ಕರ ಇವತ್ತು ಹೊಲಕ್ಕೆ ಬೇಲಿ ಯಾಕೆ ಹಾಕಿದೆ ಅಂತ ಕೇಳಕ್ ಹೋದ್ರೆ ಕೇಳಕ್ ಹೋದ್ರೆ
ಕೇಳಕ್ ಹೋದ್ರೆ
ಆ ಸಾಹುಕಾರ ತನ್ನ ಆಳುಗಳ ಕಡೆಯಿಂದ ಬನ್ನಿ ಮಹಾಂಕಾಳಿ ಗಿಡಕ್ಕೆ ನನ್ನನ್ನು ಕಟ್ಟಿ ಮೈಯೆಲ್ಲ ಬಾಸಂದ್ರೆ ಬರುವಾಗೆ ಬಡದು ಬಿಟ್ಟಪ್ಪ.
ಕೊಟ್ಟಿ ಜೈರಾಜ್ ನಾ ಆ ಬಂಡು ಬಡ್ಡಿ ಮಗುಗೆ ಹೇಳ್ಬೇಕಾಗಿತ್ತ, ಹಣದಾಸೆಗಾಗಿ ಹೆತ್ತ ತಾಯಿ ಮಾರ್ಕೊಳಕ ನಾವು ನಿನ್ನ ನಾಲಾಯಕರಲ್ಲ. ನಿನ್ನ ಕೈಯಿಂದ ಆಗಿಲ್ಲಲ್ಲ, ಈಗ ನಾನು ಹೇಳ್ಬೇಕು.
ಹೇಳಿತ್ತು ಅಣ್ಣ, ಬೇಡಪ್ಪ, ನೀನ್ ಹೋಗೋದು ಬೇಡ. ಯಾಕಂದ್ರೆ ನಿನ್ನ ಸಿಟ್ಟ ಸ್ವತಂತ್ರ ಇಲ್ಲ, ನೀನ್ ಏನ್ ಮಾಡ್ತಿ ಅದು ಒಂದು ತಿಳಿತಾ ಇಲ್ಲ. ಅವನು ದುಷ್ಟ ಶ್ರೀಮಂತ, ನಾವು ಬಡವರು, ನಮಗೇನಾದ್ರೂ ಹೆಚ್ಚು ಕಡಿಮೆ ಮಾಡಿಬಿಟ್ರೆ ಬೇಡ, ನೀನ್ ಹೋಗೋದು ಬೇಡ.
ನಾನು ದೊಡ್ಡನ ಹೋಗಿ ವಿಚಾರ ಮಾಡ್ತೇವೆ. ನಮಗಾಗ್ಲಿಕ್ಕಂದ್ರೆ ಇದ್ದೇ ಇದೆಯಲ್ಲ ದಂಡಂ ದಶಗುಣ ಅನ್ನೋ ಹಾಗೆ ನೀನೇ ಹೋಗಿ ಅವ್ರನ್ನ ಒತ್ತು ಕೇಳಿ ಬರುವಂತೆ.
ಹಾಗೆ ಮಾಡುವಂತೆ ಅರ್ಜುನ, ನಾನು ಶಂಕರ ಹೋಗಿ ಕೇಳ್ತೀವಿ, ನೀನ್ ಬರೋದು ಬೇಡ, ನಾ ಹೋಗ್ತೀವಿ ನಡಿ.
ಬಾ ಬಾ ನಾವು.